ನಮಸ್ತೆ ಗೈಸ್, ನಾನು ನಿಮ್ಮ ಪ್ರೀತಿಯ ರಾಹುಲ್. ಎಲ್ರಿಗೂ ಭಯಾನಕ ಕಥೆಗಳಿಗೆ ಸ್ವಾಗತ. ನಾನೊಂದು ಇವತ್ತು ಭಯಾನಕ ಕಥೆಯನ್ನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ವಿಜಯಪುರಕ್ಕೆ ಒಬ್ಬ ಸರ್ಕಾರಿ ನೌಕರಿ ಅಧಿಕಾರಿ ಬಂದಿರ್ತಾನೆ. ಅವನು ಒಂದು ಭಯಾನಕ ಬಂಗಲೆಯೊಳಗಡೆ ಬಾಡಿಗೆಗೆ ಇರ್ತಾನೆ. ಅವನ ಕಥೆಯನ್ನ ಇವತ್ತು ತಗೊಂಡ್ಬಂದಿದ್ದೀನಿ. ಆ ಕತೆ ಹೇಗಿದೆ ಏನು ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಫುಲ್ ಆಗಿ ಗೊತ್ತಾಗುತ್ತೆ. ಕತೆ ಹೇಗಿದೆ ನೋಡ್ಕೊಳ್ಳಿ. ಈ ಕಥೆಯಲ್ಲಿ ಮೇನ್ ಆಗಿ ಕಾಣಿಸ್ಕೊಳ್ಳುವುದು ನಾಗರಾಜ್ ಅಂತ. ಅವನೇ ಸರ್ಕಾರಿ ಕೆಲಸಕ್ಕೆ ವಿಜಯಪುರಕ್ಕೆ ಬಂದಿರ್ತಾನೆ. ಅವನು ಮತ್ತು ಅವನ ಹೆಂಡತಿ ಮತ್ತೆ ಅವನ ಮಗ ರಾಹುಲ್ ಅಂತ ಈ ಮೂರು ಜನ ವಿಜಯಪುರಕ್ಕೆ ಕೆಲ್ಸಕ್ಕಾಗಿ ಹುಡ್ಕೊಂಡು ಬಂದಿರ್ತಾರೆ. ಅಂದ್ರೆ ಸರ್ಕಾರಿ ನೌಕರಿ ಇರುತ್ತೆ ಅವ್ರಿಗೆ, ಆ ಕಾರಣದಿಂದ ಅವರು ವಿಜಯಪುರಕ್ಕೆ ಬಂದಿರ್ತಾರೆ. ಮನೆ ಹುಡುಕಾಡ್ತಾ ಹೋಗ್ತಿರ್ಬೇಕಾದ್ರೆ ಅವನಿಗೆ ಒಂದು ಮನೆ ಕಾಣಿಸುತ್ತೆ. ಅಲ್ಲಿ ಬಾಡಿಗೆಗೆ ಅಂತ ಬರೆದಿರ್ತಾರೆ. ಅಲ್ಲಿರೋ ವ್ಯಕ್ತಿನ ಕೇಳಿದ್ರೆ ಆ ನಂಬರ್ ಇಸ್ಕೊಂಡು ಕಾಲ್ ಮಾಡ್ತಾರೆ. ಆದ್ರೆ ಮನೆ ಸ್ವಲ್ಪ ಭಯಾನಕವಾಗಿರುತ್ತೆ. ಬಟ್ ಆದ್ರೆ ಅವನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮತ್ತೆ ಅವನಿಗೆ ಅಲ್ಲಿ ಬಾಡಿಗೆ ಕೂಡ ತುಂಬಾ ಕಮ್ಮಿ ಸಿಗುತ್ತೆ. ಬೇರೆ ಎಲ್ಲಾ ಕಡೆ ಕೇಳಿರ್ತಾನ ಅವನು, ಆದ್ರೆ ಬಾಡಿಗೆ ತುಂಬಾ ಇರುತ್ತೆ. ಅಲ್ಲಿ ಬಾಡಿಗೆ ಕಮ್ಮಿ ಇರುವ ಕಾರಣದಿಂದಾಗಿ ಆ ಮನೆನ ಸೆಲೆಕ್ಟ್ ಮಾಡಿ ಆ ಮನೆಯೊಳಗಡೆ ತಂದೆ ಮತ್ತೆ ತಾಯಿ, ಅವನ ಮಗ ರಾಹುಲ್, ಈ ಮೂರು ಜನನು ಆ ಮನೆ ಒಳಗಡೆ ಹೋಗ್ತಾರೆ. ಅದೇ ದಿನ ರಾತ್ರಿ ತಾನಾಗೆ ಬಾಗಿಲು ಮುಚ್ಚುತ್ತೆ, ತೆರೆಯುತ್ತೆ, ಮತ್ತೆ ಭಯಾನಕವಾದ ಸೌಂಡ್ ಕೇಳಿಸುತ್ತೆ. ಅವರು ಹೋಗ್ತಿರ್ಬೇಕಾದ್ರೆ ಅವರ ನೆರಳು ಎರಡೆರಡ್ ಸಲ ಕಾಣಿಸ್ತಾ ಇರುತ್ತೆ. ಅಂದ್ರೆ ತಿರುಗಿ ನೋಡಿದ್ರೆ ಮತ್ತೆ ಬೇರೆ ನೆರಳು ಕಾಣಿಸೋದೇ ಇಲ್ಲ ಅವರಿಗೆ. ಅಲ್ಲಿ ನೋಡಿದ್ರೆ ಮನುಷ್ಯರ ನೆರಳು ಮಾತ್ರ ಕಾಣಿಸ್ತಾ ಇರುತ್ತೆ, ಬಟ್ ಅಲ್ಲಿ ಮನುಷ್ಯರೇ ಕಾಣಿಸಲ್ಲ. ಈ ತರ ಅವರಿಗೆ ತುಂಬಾ ಭಯ ಪಡೋ ತರ ಒಂದು ಸನ್ನಿವೇಶ ನಡೆಯುತ್ತಲ್ಲಿ. ನಾಗರಾಜ್ ಅವರ ಮಗ ರಾಹುಲ್ ನಿದ್ದೆಗಣ್ಣಲ್ಲಿ ಮೂನಮ್ಮ ಮೂನಮ್ಮ ಅಂತ ಏನೋ ಕನ್ವರ್ಸ್ತಾ ಇರ್ತಾನೆ. ಮತ್ತೆ ಅವ್ರಿಗೆ ಅನಿಸ್ತಾ ಇರುತ್ತೆ, ಯಾರೊಡನೆ ಮಾತಾಡ್ತಿದ್ದಾನೆ ನನ್ನ ಮಗ ಅಂತ ಅನಿಸ್ತಿರುತ್ತೆ. ಆದ್ರೆ ಅವರು ಮೂನಮ್ಮ ಮೂನಮ್ಮ ಅಂತ ಒದರ್ತಾ ಇರ್ತಾನೆ ನಿದ್ದೆಗಣ್ಣಲ್ಲಿ. ಅದೇ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಒಂದು ಪುಸ್ತಕನ ಇಟ್ಟಿರ್ತಾರೆ, ಹಳೆಯ ಕಾಲದ್ದು. ಅದಕ್ಕೆ ತುಂಬಾ ಧೂಳನ್ನು ಕಟ್ಟಿರುತ್ತೆ. ಆ ಪುಸ್ತಕನ ತೆಗೆದು ಓದಿದ್ರೆ ಅಲ್ಲಿ ಫಸ್ಟ್ ಅಲ್ಲಿ ಹೆಡ್ಲೈನ್ ಕಾಣಿಸುತ್ತೆ, ಮೂನಮ್ಮನ ಕತೆ ಅಂತ ಬರ್ದಿರುತ್ತೆ. ಅದ್ರೊಳಗಡೆ ಏನಿರುತ್ತೆ ಅಂತ ಅಂದ್ರೆ, ಆ ಕಥೆಯಲ್ಲಿ ಮೂನಮ್ಮ ನೇಣಿಗೆ ಶರಣಾಗಿರ್ತಾಳೆ. ಅದು ಯಾವ ಕಾರಣದಿಂದಾಗಿ ಅಂತ ಅಂದ್ರೆ, ಅವಳು ಒಂದು ಹುಡುಗನ್ನ ಪ್ರೀತಿ ಮಾಡ್ತಾ ಇರ್ತಾಳೆ. ಅವನು ಅವಳನ್ನ ಮೋಸ ಮಾಡಿ ಹೋಗಿರ್ತಾನೆ. ಆ ಕಾರಣದಿಂದ ಅವಳು ತನ್ನಿಂತಾನೆ ಕೊಲೆನ ಮಾಡ್ಕೊಂಡಿರ್ತಾಳೆ. ದಿನ ದಿನ ಕಳೀತಾ ಇದ್ದಾಗೆ ರಾಹುಲ್ಗೆ ಹುಷಾರ್ ತಪ್ಪುತ್ತೆ. ಅವನು ತುಂಬಾ ಗಾಬರಿಗೊಳಗಾಗ್ತಾನೆ. ಯಾರ ಜೊತೆನೂ ಮಾತಾಡೋದಿಲ್ಲ, ಏನೂ ಇಲ್ಲ. ಅವನೊಂಥರ ಸೈಲೆಂಟ್ ಆಗಿ ಇರ್ತಾನೆ. ಆದರೆ ಒಂದು ದಿನ ನಾಗರಾಜ್ ಹೆಂಡತಿಯ ಕನಸಿನಲ್ಲಿ ಮೂನಮ್ಮ ಬರ್ತಾಳೆ. ನಾನು ಶಾಂತಿಯಲ್ಲಿಲ್ಲ, ನನಗೆ ನ್ಯಾಯ ಬೇಕು ಅಂತ ಕೂಗ್ತಾ ಕೂಗ್ತಾ ಅವಳಿಗೆ ಕನಸು ಬೀಳುತ್ತೆ. ಆ ವಿಷಯನ ತನ್ನ ಗಂಡ ನಾಗರಾಜ್ಗೆ ಹೇಳ್ತಾಳೆ. ನಂಗೆ ಈ ತರ ಕನಸು ಬಿತ್ತು, ಏನ್ ಮಾಡೋದು ಅಂತ ಕೇಳ್ತಾಳೆ.
ಆಗ ನಾಗರಾಜ್ ಒಬ್ಬ ಪಂಡಿತರನ್ನ ಕರೆಯಕ್ಕೆ ಹೋಗ್ತಾನೆ. ಪಂಡಿತರ ಜೊತೆ ಆ ಇದ್ದಂತ ವಿಷಯನ ಎಲ್ಲಾನು ಮಾತಾಡ್ತಾನೆ. ಆ ಪಂಡಿತ ಮನೆಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಆ ಪಂಡಿತನನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಕರೆದುಕೊಂಡು ಬಂದಾಗ ಬಾಕಲಲ್ಲಿ ಕಾಲಿಡಕ್ಕೂನು ಆಗಲ್ಲ ಅವನ್ಗೆ. ಅಲ್ಲಿಂದಾನೇ ಓಡ್ ಹೋಗ್ತಾನೆ. ಯಾಕೆ ಓಡ್ ಹೋಗ್ತಾನೆ ಅಂತ ಅಂದ್ರೆ ಆ ದುಷ್ಟ ಶಕ್ತಿಯ ಮನೆ ಒಳಗಡೆ ತುಂಬಾ ಆವತ್ಕೊಂಡ್ಬಿಟ್ಟಿರುತ್ತೆ. ಆ ಮನೆಯೊಳಗಡೆ ಯಾರನ್ನು ಸೇರಿಸ್ತಾ ಇರಲ್ಲ. ಅಂದ್ರೆ ಆ ದುಷ್ಟ ಶಕ್ತಿಯನ್ನು ಯಾರಾದ್ರೂ ವಶಪಡಿಸ್ಕೋಬಹುದು ಅಂತ ಆ ದುಷ್ಟ ಶಕ್ತಿ ಯಾರನ್ನು ಕೂಡ ತನ್ನ ಮನೆಯೊಳಗಡೆ ತಗೊಂತಿರಲ್ಲ. ದಿನ ದಿನ ಕಳೀತಿದ್ದಾಗೇನೆ ತಮ್ಮ ಮನೆಯಲ್ಲಿ ಚೀಲಗಳು ಕೂಡ ಉಲ್ಟಾ ತಿಲ್ಟಾ ಆಗಿ ಬೀಳ್ತಾ ಇರ್ತವೆ. ಮತ್ತೆ ಬಟ್ಟೆ ಒಣಗಾಕಿರ್ತಾರಲ್ಲ, ಆ ಬಟ್ಟೆ ಉಲ್ಟಾ ತಿಲ್ಟಾ ಆಗಿ ಅದು ಕೂಡ ಬೀಳ್ತಾ ಇರುತ್ತೆ. ಹೇಗಾಗ್ತಿದೆ ಅಂತಾನು ಯಾರಿಗೂ ಗೊತ್ತಾಗ್ತಿರಲ್ಲ. ಆದ್ರೆ ಅವರು ಗಾಬರಿಗೆ ಒಳಗಾಗಿ ಹಾಗೆ ಹಾಗೆ ಸುಮ್ನೆ ಇರ್ತಾರೆ. ಒಂದು ದಿನ ರಾತ್ರಿ ರಾಹುಲ್ ಕಾಣೆ ಆಗ್ತಾನೆ. ಕಾಣೆ ಆದಾಗ ಅವನು ಎಲ್ಲಾ ಕಡೆ ಹುಡುಕಾಡಿದರೂ ಕೂಡ ಎಲ್ಲಿ ಸಿಗುವುದಿಲ್ಲ. ಊರಲ್ಲಿ ಎಲ್ರನ್ನೂ ಕೇಳ್ತಾರೆ, ಎಲ್ರನ್ನೂ ವಿಚಾರಿಸ್ತಾರೆ, ಆದ್ರೆ ರಾಹುಲ್ ಕಡ ಕಾಣಿಸದೇ ಇಲ್ಲ. ಆವಾಗ ಸಿಕ್ಕಿರುತ್ತಲ್ಲ ಆ ಡೈರಿ ನಾಗರಾಜ್ಗೆ. ಆ ಡೈರಿನಲ್ಲಿ ಲಾಸ್ಟ್ ಪೇಜ್ ಅಲ್ಲಿ ನನಗೆ ನ್ಯಾಯ ಸಿಗುವವರೆಗೂ ನೀವು ಎಲ್ಲಿ ಹೋಗುವಂತಿಲ್ಲ, ಹೋದರೆ ನಿನ್ನ ಮಗನ ಪ್ರಾಣವನ್ನು ನೀನೇ ಕಳೆದುಕೊಂತೀಯ ಅಂತ ಆ ಬುಕ್ ಅಲ್ಲಿ ಲಾಸ್ಟ್ ಪೇಜ್ ಅಲ್ಲಿ ಬರ್ದಿರುತ್ತೆ. ನಾಗರಾಜ್ ಅಲ್ಲಿ ಇದ್ದಂತ ಜನರನ್ನ ವಿಚಾರಿಸಿದಾಗ ಆ ಮನೆಯ ಮಾಲೀಕ ಒಬ್ಬ ತಾತ ಆಗಿರ್ತಾನೆ. ಆ ತಾತ ಹೇಳ್ತಾನೆ, ಅವಳಿಗೆ ನ್ಯಾಯ ಸಿಗುವವರೆಗೂ ಅವನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಅವನು ಏನ್ ಮಾಡ್ಬೇಕಂತನೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವನು ಮನೆ ಬಿಟ್ಟು ಹೋಗುವಂತಿಲ್ಲ, ತನ್ನ ಮಗನ ಪ್ರಾಣ ಕೂಡ ಕಾಪಾಡ್ಕೋಬೇಕು. ಅವನು ಏನ್ ಮಾಡ್ತಾನೆ ಅಂತ ಅಂದ್ರೆ ಒಂದು ಪ್ರೆಸ್ ಮೀಟ್ ನ ರೆಡಿ ಮಾಡ್ತಾನೆ. ಯಾವ ವ್ಯಕ್ತಿಯಿಂದ ತಾನು ಸೂಸೈಡ್ ಮಾಡ್ಕೊಂಡಿರ್ತಾಳಲ್ಲ ಆ ವ್ಯಕ್ತಿಯನ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಹಾಕುವವರೆಗೂ ಅವನು ಬಿಡೋದಿಲ್ಲ. ಹಾಗಾಗಿ ಅವಳಿಗೆ ನ್ಯಾಯ ಸಿಗುತ್ತೆ. ಆವಾಗ ನ್ಯಾಯ ಸಿಕ್ಕಾದ್ಮೇಲೆ ತನ್ನ ಮಗನನ್ನು ಬಿಟ್ಬಿಡು ಅಂತ ಮೂನಮ್ಮನಿಗೆ ಕೇಳ್ಕೊಂತಾನೆ ಒಂದು ದಿನ. ಆವಾಗ ಮರುದಿನ ಬೆಳಗ್ಗೆ ತನ್ನ ಮಗ ಅಚಾನಕ್ಕಾಗಿ ಪ್ರತ್ಯಕ್ಷ ಆಗ್ತಾನೆ. ಆದರೆ ಆವಾಗ ತನ್ನ ಮಗ ರಾಹುಲ್ ಯಾವುದೇ ತರ ಜ್ವರ ಇರಲ್ಲ, ಮತ್ತೆ ತುಂಬಾ ಹುಷಾರಾಗಿ ಕಾಣ್ತಾ ಇರ್ತಾನೆ ರಾಹುಲ್. ಆಗ ಮತ್ತೆ ಅದೇ ಪಂಡಿತರನ್ನು ಕರೆದು ಮನೆಯೊಳಗೆ ಒಂದು ಪೂಜೆನ ಮಾಡ್ತಾರೆ. ಪೂಜೆನ ಮಾಡಿ ಈ ಮನೆಯಲ್ಲಿ ಯಾವುದೇ ತರ ದೋಷ ಇಲ್ಲ ಇನ್ಮೇಲೆ ಅಂತ ಹೇಳಿ ಹೋಗ್ತಾನೆ. ಈಗ ಅದೇ ಮನೆಯಲ್ಲಿ ಆ ಮೂರು ಜನ ಅಂದರೆ ತಂದೆ ತಾಯಿ ತನ್ನ ಮಗ ಸಂತೋಷವಾಗಿ ಬದುಕ್ತಾರೆ. ಆದ್ರೆ ಅವರಿಗೆ ಇನ್ ಮುಂದೆ ಯಾವುದೇ ತರ ಕಷ್ಟಗಳು ಎದುರಾಗೋದಿಲ್ಲ. ಅವರು ಜೀವನನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇದೇ ತರ ಕತೆ ಇನ್ನೂ ಬೇಕು ಅಂತ ಅಂದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ನ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್.